Fine.
ಅದನ್ನ ನಾವು ನೋಡ್ಬೇಕು.
ಫೈನ್, ನಾನು ಮಾತಾಡ್ತೀನಿ ನಿಮ್ಮನ್ನು. ಪ್ರೇಮಶೇಖರ ಸರ್, ಈಗ ಶ್ರೀಲಂಕಾ ಆಯಿತು, ಬಾಂಗ್ಲಾ ಆಯಿತು, ಈಗ ನೇಪಾಳದ ಸರದಿ. ಯಾವುದೋ ಪಾಶ್ಚಾತ್ಯ ದೇಶಗಳು ಫಂಡ್ ಮಾಡ್ತಾ ಇರಬೇಕು, ಸಂಚು ಮಾಡ್ತಾ ಇರಬೇಕು. ಭಾರತದ ಸುತ್ತಲಿನ ಒಂದೊಂದು ನೆರೆಹೊರೆಯ ದೇಶಗಳು ಕೂಡ ಒಂದೊಂದು ಥರ ಅತಂತ್ರವಾಗ್ತಾ ಇವೆ. ಚೈನಾ ಏನಾದರೂ ಇಲ್ಲಿ ಫಂಡ್ ಮಾಡಿದ್ಯಾ? ಅಥವಾ ಈ ನೇಪಾಳದ ಒಳಗಿನ ಜೆನ್ಜಿ ಅಲ್ಲದೆ ಹೊರಗಿನ ಯಾವುದಾದ್ರೂ ಶಕ್ತಿ ಇದರಲ್ಲಿ ಒಂದು ವೇಳೆ ಭಾಗಿಯಾಗಿದ್ದರೆ, ಸಪೋರ್ಟ್ ಮಾಡಿದರೆ ಕಾರಣ ಇರಬೇಕಲ್ಲ, ಆ ರೀಸನ್ ಏನಿರಬಹುದು ಸರ್ ಅಂತ?
ಪಾಕಿಸ್ತಾನದಲ್ಲಿ ಆಯಿತು, ಪ್ರೈಮ್ ಮಿನಿಸ್ಟರ್ ಜೈಲಿಗೆ ಹಾಕ್ಬಿಟ್ರು. ಶ್ರೀಲಂಕಾದಲ್ಲಿ ಗೋಟಬಯ ರಾಜಪಕ್ಷ ರಿಸೈನ್ ಮಾಡಿದ್ರು, ಅಲ್ಲಿ ಗಲಾಟೆ ಆಯಿತು. ಬಾಂಗ್ಲಾದೇಶ ಅದನ್ನ ಕಳೆದ ವರ್ಷ ನೋಡಿದೀವಿ ನಾವು. ಈಗ ನೇಪಾಳದ ಸರದಿ. ಇನ್ಫ್ಯಾಕ್ಟ್ ಇದು ಜೆನ್ ಝಿ ಅಂದ್ರೆ ಜನರೇಷನ್ ಝೆಡ್. ಇನ್ಫ್ಯಾಕ್ಟ್ ಇವ್ರದ್ದು ಮಾಡ್ತಾ ಇದ್ದಾರೆ ನಿಜ, ಆದ್ರೆ ಅದಕ್ಕೆ ಕೊಟ್ಟ ಕಾರಣ ಏನು, ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡುದು ಅಂತ. ಅದೊಂದು ಟ್ರಿಗರ್ ಅಷ್ಟೇ, ಅದೊಂದು ಕೆಟಾಲಿಸ್ಟ್ ಅಷ್ಟೇ. ಇನ್ಫ್ಯಾಕ್ಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇದ್ರಲ್ಲೆಲ್ಲ ಮೂರು ದೊಡ್ಡ ಘೋಟಾಲೆಗಳಾದವಲ್ಲ, ಆಲ್ಮೋಸ್ಟ್ ಒಂದು ಅಷ್ಟು ಒಂದು I mean actually I mean one lakh fifty thousand crore ಅಷ್ಟು ದೊಡ್ಡ ಘೋಟಾಲ ನಡೆದದ್ದು. ಓಕೆ, ಅಷ್ಟೇ ಅಲ್ಲ, ಮತ್ತೇನಾಗಿದೆ ಒಟ್ಟಾರೆಗೆ ತೋರ್ಸೋದು ನೇಪಾಳದಲ್ಲಿ ಡೆಮೋಕ್ರಸಿ ಫೇಲ್ ಆಯ್ತು ಅಂತ. ಓಕೆ, ರಾಜಸತ್ತೆಯನ್ನ ಅವ್ರು ಎತ್ತಾಕಿದ್ರು ಆಯ್ತಾ, ಅದನ್ನ ಡೆಮೋಕ್ರಸಿ ರಿಪಬ್ಲಿಕ್ ಅಂತ ಮಾಡ್ಕೊಂಡ್ರು. ಅದನ್ನ ಮಾಡುದು ನಮ್ಮ ಯು ಪಿ ಎ ಸರ್ಕಾರ, ಅದು ಯೆಚೂರಿ ಪ್ಲಾನ್ ಅಂತ. ಸೀತಾರಾಮ್ ಯೆಚೂರಿ ಅವರನ್ನ ಸೋನಿಯಾ ಗಾಂಧಿ ಅಲ್ಲಿಗೆ ಕಳಿಸಿ ರಾಜಸತ್ತೆಯನ್ನ ತೆಗೆಸ ಹಾಕಿ ರಿಪಬ್ಲಿಕ್ ಮಾಡಿದ್ರು. ಹಾಗೇನಾಯ್ತು, ಮಾವೋವಾದಿಗಳು ಅಂದ್ರೆ ಬಂದೂಕ್ ಹಿಡ್ಕೊಂಡು ಕಾಡ್ನಲ್ಲಿ ಮಾಡ್ ಇದು ದಾಂಧಲೆ ಮಾಡ್ತಿದ್ದ ಮಾವೋವಾದಿಗಳು ಪಾರ್ಲಿಮೆಂಟ್ ನಲ್ಲಿ ಬಂದು ಕೂತ್ಕೊಂಡ್ರು. ಆಮೇಲೆ ಏನಾಯ್ತು, ಮಾವೋವಾದಿಗಳು, ಕಮ್ಯುನಿಸ್ಟ್ರು ಮತ್ತೆ ನೇಪಾಳಿ ಕಾಂಗ್ರೆಸ್ಸಿಗರು ಇವರು ಒಂದ್ಸಲ ಇವ್ರಿಗೆ ಅಧಿಕಾರ ಬಂದ ಮೇಲೆ ಏನಾಯ್ತು, ಎಲ್ಲ ರಾಷ್ಟ್ರದ ಸಂಪತ್ತನ್ನು ಇವರೇ ದೋಚಿಸ ಶುರು ಮಾಡಿದ್ರು. ಇದೇ ನೋಡಿ ಎಂತ ನೆಪೋ ಕಿಡ್, ನೆಪೋ ಬೇಬಿ ಅನ್ನೋ ಒಂದು ಒಂದು ಧ್ವನಿಯನ್ನ ನಾವು ಹಮ್ ನೇಪಾಲ್ ಆ ಒಂದು ಆರ್ಗನೈಸೇಷನ್ ಕೇಳಿದ್ವಲ್ಲ, ಅಂದ್ರೆ ಬಡ ಜನರು ಹಾಗೆ ಇದ್ದಾರೆ. ನೇಪಾಳದ ಫಾರಿನ್ ಎಕ್ಸ್ಚೇಂಜ್ ಸಿಕ್ಸ್ಟಿ ಪರ್ಸೆಂಟ್ ಬರೋದು ಬಡ ನೇಪಾಳಿಗರು ಇಂಡಿಯಾದಲ್ಲಿ ಅಲ್ಲಿ ಇಲ್ಲಿ ನೀವು ಮೆನ್ಷನ್ ಶುರು ಮೆನ್ಷನ್ ಮಾಡಿದ್ರಿ, ರಷ್ಯಾದಲ್ಲಿ ಹೋಗಿ ಯುದ್ಧದಲ್ಲೂ ಸೇರ್ಕೊಂಡಿದ್ದಾರೆ ಅಂತ, ಅವರೆಲ್ಲ ಕಳಿಸ್ತಾ ಇರೋ ಹಣ. ಆದ್ರೆ ಈ ರಾಜಕಾರಣಿಗಳ ಮಕ್ಕಳು ವಿದೇಶಗಳಲ್ಲಿ ಒಳ್ಳೊಳ್ಳೆ ಯೂನಿವರ್ಸಿಟಿ ಐವತ್ತು ಲಕ್ಷ ಒಂದು ಕೋಟಿ ಫೀಸ್ ಪೇ ಮಾಡಿ ಪೇ ಮಾಡ್ತಾ ಇದ್ದಾರೆ, ಒಳ್ಳೆ ಐಷಾರಾಮಿ ಬಂಗ್ಲೆಗಳನ್ನ ಇದ್ದಾರೆ. ಅಂದ್ರೆ ರಾಜಕಾರಣಿಗಳ ಮಕ್ಕಳು ಮಾತ್ರ ಬಹಳ ಚೆನ್ನಾಗಿದ್ದಾರೆ, ಬಡ ಜನ ದುಡಿತಾನೆ ಇದ್ದಾರೆ. ಈಗ ಅದಕ್ಕಿದ್ದಂತ ವಿರೋಧ ಇದೆಯಲ್ಲ, ಅದು ಹೀಗೆ ಬೆಳ್ಕೊಂಡು ಬಂದು ಆ ಒಂದು ನೆಪೋ ಕಿಡ್ ಅಂದ್ರೆ ಇವನ್ ಪ್ರಚಂಡನ ಮಗಳು ಸಹ ಅವಳು ಸಹ ನೆಪೋ ಕಿಡ್ಸ್ ಅಂದ್ರೆ ನೆಪೋಟಿಸಮ್ ಅಂದ್ರೆ ಸ್ವಜನ ಪಕ್ಷಪಾತದ ಗುಂಪಲ್ಲಿ ಬರೋರು ಇವರೆಲ್ಲ. ಹೀಗೆ ಸಾಮಾನ್ಯ ಜನರಿಗೆ ಎಸ್ಪೆಷಲಿ ಜೆನ್ ಝಿ ನೋಡಿ ಅಂದ್ರೆ ಎಷ್ಟು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹನ್ನೆರಡರೊಳಗೆ ಹುಟ್ಟಿರುವಂತ ಮಕ್ಕಳು almost actually nearly twenty seven twenty eight ಅಲ್ಲಿ ಆಗಿದೆ, ನೌಕರಿಯಲ್ಲಿ ಇರ್ಬೇಕಾಗಿತ್ತು. ಅಂತ ಮಕ್ಕಳ ಆಕ್ಚುಲಿ ನಾವು ಕಷ್ಟ ಪಡುತ್ತಿರೋದಕ್ಕಿಂತ ಅವರಲ್ಲಿ ಹುಟ್ಟದಂತ ಒಂದು ಅಸಂತೋಷ ಇದೆಯಲ್ಲ, ಅಂದ್ರೆ ರಾಜಕಾರಣಿಗಳ ವಿರುದ್ಧ, ಅಂದ್ರೆ ಒಟ್ಟಾರೆ ಅಲ್ಲಿ ರಾಜಕೀಯ ವ್ಯವಸ್ಥೆ ಪ್ರಜಾಪ್ರಭುತ್ವದ ವಿರುದ್ಧ ಅದು ಈ ರೀತಿಗೆ ಕಾಣಿಸ್ಕೊಂಡಿದೆ. ಅದಕ್ಕೆ ಆಕ್ಚುಲಿ I mean ಇದು ಅದೇ ಕೆಟಾಲಿಸ್ಟ್ ಅಷ್ಟೇ ಇದು. What is that this social media ban. ನೀವು ಚೈನಾ ಬಗ್ಗೆ ಹೇಳಿದ್ರಿ, ಇನ್ಫ್ಯಾಕ್ಟ್ ಚೈನಾದ ವಿರುದ್ಧವಾಗಿ ನಡೆದಿರುವಂತ ಘಟನೆ. ಯಾಕಂದ್ರೆ ಈ ಕೆ ಪಿ ಶರ್ಮಾ ಓಲಿ ಚೈನಾದ ಕೈಗೊಂಬೆ, ಆ ಚೈನಾದ ಅಂಬಾಸಿಡರ್ ಕಟ್ಕೊಂಡು ಇದ್ದಾಕೆ ಆ ಎಮ್ಮ ಹೇಳದ ರೀತಿ ಮನುಷ್ಯ ಮಾಡ್ತಾ ಇದ್ದದ್ದು.
ಕರೆಕ್ಟ್.
ಈಗ ಏನಾಗಿದೆ, ಆ ಓಲಿಯನ್ನ ಓಡಿಸೋ ಓಲಿಯ ವಿರುದ್ಧವಾಗಿ ಮತ್ತೆ ರಿಸೈನ್ ಮಾಡಕ್ ಮಾಡುತ್ತು ಅಂತ ಹೇಳಿದ್ರೆ ಅದು ಚೈನಾದ ಇನ್ಫ್ಲೂಯೆನ್ಸ್ ಅಲ್ಲಿ ನೇಪಾಳದಲ್ಲಿ ಕಿತ್ತಾಕೋದಕ್ಕೆ ಯಾರೋ ಪ್ರಯತ್ನ ಪಟ್ಟಿದ್ದಾರೆ ಅಂತ. ಯಾರೋ ಅನ್ನೋದನ್ನ ಕೆಲವು ಸೆಕೆಂಡ್ಗಳಲ್ಲಿ ಹೇಳ್ತೀನಿ. ಆದ್ರೆ ಚೈನಾದ ವಿರುದ್ಧ ನಮ್ಗೆಲ್ಲ ಗೊತ್ತಾಗ್ತದೆ. ಚೈನಾ ಯಾಕೆ ಮಾತಾಡ್ತಾ ಇಲ್ಲ? ಚೈನಾ ಒಂದು ವೇಳೆ ಏನಾದ್ರೂ ಈ ಜನ್ಜಿ ಪ್ರೊಟೆಸ್ಟ್ ವಿರುದ್ಧ ಮಾತಾಡಿದ್ರೆ ತಕ್ಷಣ ಅದೇನಾಗುತ್ತೆ, ಆಂಟಿ ಚೈನಾ ರೈಟ್ಸ್ ಆಗ್ತದೆ.
ಕರೆಕ್ಟ್.
ಓಕೆ, ಚೈನಾ ತುಂಬಾ ಇನ್ವೆಸ್ಟ್ ಮಾಡಿದೆ ನೇಪಾಳದಲ್ಲಿ, ತುಂಬಾ ಇನ್ವೆಸ್ಟ್ ಮಾಡಿದೆ, ಅದನ್ನ ಕಳ್ಕೊಳ್ಳೋದಕ್ಕೆ ಚೈನಾ ತಯಾರಾಗಿಲ್ಲ. ಈಗ ಯಾರಿರಬಹುದು? ಓಕೆ, ನಮಗೆ ಎಲ್ಲ ಒಂದು ಅಮೆರಿಕಾದ ಡೀಪ್ ಸ್ಟೇಟ್ಸ್ ಫುಟ್ ಪ್ರಿಂಟ್ ಎಲ್ಲಾ ಕಡೆ ಕಾಣ್ತಾ ಇದೆ. ಈವನ್ ಮೂರು ವಾರಗಳ ಹಿಂದೆ ಮೋದಿ ಸರ್ಕಾರವನ್ನು ಉರುಳಿಸೋದಕ್ಕೆ ಟ್ರಂಪ್ ಸರ್ಕಾರ ಪ್ರಯತ್ನ ಪಟ್ಟಿತ್ತು. ಅದು ಸಿ I ಜನಗಳಿಂದಲೇ ನಮಗ್ ತಿಳಿದೋಯ್ತು. ಓಕೆ, ಟ್ರಂಪ್ ರಾಗ ಬದಲಾಯಿಸಿದ್ದು ಅದಾದ್ಮೇಲೆ ನಮ್ಮ ಮೂವತ್ತೇಳು ರಾಜಕಾರಣಿ ಸಂಸದನ್ನು ಒಟ್ಟುಗೂಡಿಸ್ಕೊಂಡು ಮೋದಿಯನ್ನು ಉರುಳಿಸೋದಕ್ಕೆ ಡೀಪ್ ಸ್ಟೇಟ್ ಟ್ರೈ ಮಾಡಿತ್ತು. ಇಲ್ಲಿ ಇಂಡಿಯಾದಲ್ಲಿ ಆಗ್ಲಿಲ್ಲ. ಸೊ ನೇಪಾಳದಲ್ಲಿ ಇದು ನಡೀತಾ ಇದೆ. ಆದ್ರೆ ಒಂದು ವಿಧದಲ್ಲಿ ಆಕ್ಚುಲಿ ನೇಪಾಳದಲ್ಲಿ ಸಿ I A ಮಾಡ್ತಾ ಇದ್ರು ಸಹ ಮತ್ತೆ ಟ್ರಂಪ್ದು ವಾಯ್ಸ್ ಬದಲಾಗ್ತಾ ಇರೋದು ನೋಡಿ ನಮ್ಗ ಸ್ವಲ್ಪ ಅನುಕೂಲ ಇದೆ ಅನ್ಸುತ್ತೆ.
ಓಕೆ.
K P Sharma Oli fiercely anti Indian ಗೊತ್ತಲ್ಲ, ನಮ್ದು ಲಿಪು ಲೇಕ್, ಕಾಲಾಪಾನಿ ಅದನ್ನೆಲ್ಲ ನೇಪಾಳಕ್ಕೆ ಸೇರ್ಸ್ಕೊಂಡು ಮ್ಯಾಪ್ ಎಲ್ಲ ಮಾಡಿ ನಮ್ ವಿರುದ್ಧ ಏನೆಲ್ಲಾ ಮಾಡ್ತಾ ಇದ್ದ ಮನುಷ್ಯ, ಆತ ಹೋದದ್ದು ಬಹಳ ಒಳ್ಳೇದು.
ಹ್ಮ್ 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 ಗೊತ್ತಾಯ್ತು. ಹ್ಮ್ ಹ್ಮ್
ಮತ್ತೆ ಅವ್ರ ಸ್ಥಾನದಲ್ಲಿ ಜನತೆ ಕೇಳ್ತಾ ಇರೋದೇನು, ಸುಶೀಲಾ ಕಾರ್ಕಿ ಮಾಜಿ ಸುಪ್ರೀಂ ಕೋರ್ಟ್ ಜಡ್ಜ್ ಆಯ್ತಾ, ಚೀಫ್ ಜಸ್ಟಿಸ್ ಅವರು ಬರ್ಬೇಕು ಅಂತ.
ಹ್ಮ್ ಹ್ಮ್
ಆಕೆಯ ಗಂಡ ನೇಪಾಳಿ ಕಾಂಗ್ರೆಸ್ನವರು ಆಯ್ತಾ, ನೇಪಾಳಿ ಕಾಂಗ್ರೆಸ್ ನಮ್ ಪರವಾಗಿದೆ.
ಹ್ಮ್ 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 ಹ್ಮ್
ಹೀಗಾಗಿ ಆ ಮೂಲಕ ನಾವು ಸಹ ಒಂದು ಇನ್ಫ್ಲೂಯೆನ್ಸ್ ಮಾಡುವಂತ ಒಂದು ಸ್ಥಿತಿನಲ್ಲಿ ನಾವು ಇದ್ದೀವಿ.
ಪ್ರೇಮಶೇಖರ್ ಸರ್, ಪ್ರೇಮಶೇಖರ್ ಸರ್, ಅಲ್ಲೀಗ ಈ ಜೆನ್ಜಿಲ್ಲನೇ ಈ ಪ್ರತಿಭಟನಾಕಾರಲ್ಲ ಎರಡು ಗುಂಪುಗಳಾಗಿದೆ. ಒಬ್ಬರು ಬರ್ತಾರೆ, ಒಬ್ಬ ರ್ಯಾಪರ್ನ ಪ್ರಧಾನಿ ಮಾಡಿಬಿಡಿ ಅಂತಾರೆ, ಇನ್ನೊಬ್ಬರು ಬರ್ತಾರೆ, ಒಬ್ಬ ಎಂಜಿನಿಯರ್ನ ಪ್ರಧಾನಿ ಮಾಡಿಬಿಡಿ ಅಂತಾರೆ, ಇನ್ನೊಬ್ಬರು ಬರ್ತಾರೆ, ಇಲ್ಲ ಇಲ್ಲ ಇವರು ನಿವೃತ್ತ ನ್ಯಾಯಾಧೀಶ ನ್ಯಾಯಮೂರ್ತಿ ಇದಾರಲ್ಲ ಇವರನ್ನೇ ಮಾಡಿ ಅಂತ.
ಹೌದು ಹೌದು ಹೌದು
ಅಂದ್ರೆ ಆ ಬಣಗಳೆಲ್ಲ ಇದೀಗ ತುಂಬಾ ಒಂದಿಷ್ಟು ಗೊಂದಲಕಾರಿಯಾಗಿದೆ. ಅವ್ರನ್ನ ಗೈಡಿಂಗ್ ಫೋರ್ಸ್ ಯಾಕೋ ಒಬ್ಬರು ಇದ್ದಂತೆ ಕಾಣಿಸ್ತಾ ಇಲ್ಲ ಈಗ ಅಂತ.
ನಿಜ, ಅದು ನಿಜ. ಅದರಲ್ಲಿ ಏನಾಗಿದೆ ಆಕ್ಚುಲಿ, ಹೌದು, ಅಲ್ಲಿ ಅಮೆರಿ ಅಂದ್ರೆ ಈ ಒಂದು ಶ್ರೀಲಾ ಕಾರ್ಕಿ ಯಾವುದು ಒಂದು ನೇಪಾಳಿ ಕಾಂಗ್ರೆಸ್ನವರ ನೇತಾರನ ಹೆಂಡತಿ ಮತ್ತೆ ಇಂಡಿಯಾ ಪರವಾಗಿ ಇರ್ಬೋದು ಅನ್ನೋ ಕಾರಣಕ್ಕಾಗಿ ಆಕೆಗೆ ವಿರೋಧ ಸೃಷ್ಟಿ ಮಾಡೋದಕ್ಕೆ ಕೆಲವು ಕೈಗಳು ಖಂಡಿತ ಪ್ರಯತ್ನ ಪಟ್ಟಿರ್ಬೋದು.
ಹ್ಮ್ ಹ್ಮ್
ಆದ್ರೆ ಇವನ್ ಇವನ್ ನೇಪಾಳದ ಹೌದು ಕಾಠ್ಮಂಡು ಮೇಯರ್ ಬಾಲೇಶ್ ಅವರ ಹೆಸರು ಬಂತು, ಹಲವಾರು ಹೆಸರು ಬಂತು.
ಹ್ಮ್ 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 ಹ್ಮ್
ಆದ್ರೆ ಏನಾಗಿದೆ, ಒಂದಲ್ಲ ಒಂದು ಒಂದು ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಸದ್ಯದಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ Nepal will plunge plunge into utter chaos. ಈ ಒಂದು ಕಾರಣಕ್ಕಾಗಿ ಬಹುಶಃ ಒಂದು ಒಂದು ಸುಶೀಲಾ ಕಾರ್ಕಿ ಅವರಿಗೆ ವಿರೋಧ ಇದ್ರೂ ಸಹ ಅಂತಿಮವಾಗಿ ಅಂದ್ರೆ ಬೇರೇನೋ ಅವ್ರ ವಿರುದ್ಧವಾಗಿ ದೊಡ್ಡದೊಂದು ಷಡ್ಯಂತ್ರ ನಡೀಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಅಟ್ಲೀಸ್ಟ್ ಟೆಂಪರರಿಲಿ ಆಕೆನೇ ಆಗ್ಬೋದು ಅನ್ನೋ ಒಂದು ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಆದ್ರೆ ಅದಕ್ಕೂ ಅದು ಹೇಳೋದಕ್ಕೂ ಸಹ ನಾವು ಒಂದ್ ಕೆಲವು ದಿನಗಳು ವೇಟ್ ಮಾಡ್ಲೇಬೇಕು.
Correct sir, correct.
ಅದು ಅದಾದಾಗ ನಮಗೆ ಅಮೆರಿಕಾದ ರೋಲ್ ಮತ್ತೆ ನಾವೇನ್ ಮಾಡ್ಕೋಬಹುದು ಇನ್ನೂ ಸ್ಪಷ್ಟ ಆಗ್ತದೆ. ಅಂಡ್ ಆಕ್ಚುಲಿ ಡೆವಲಪಿಂಗ್ ಸ್ಟೋರಿ ಇದು.
ಹ್ಮ್
ನಾವು ಇದ್ರ ಬಗ್ಗೆ ತಕ್ಷಣ ಈ ತಕ್ಷಣಕ್ಕೆ ಒಂದು ತೀರ್ಮಾನದ ಮಾತನ್ನ ಹೇಳೋದು ಸ್ವಲ್ಪ ಕಷ್ಟನೇ ಆಗ್ತಾ ಇದೆ.
ಕಷ್ಟ, correct sir, correct correct
but ನಮ್ಗೆ ಅನುಕೂಲ ಆಗ್ತಾ ಇದೆ ಅನ್ನೋದನ್ನ ನಾವು ಒಪ್ಕೋಬೇಕು.
correct
ಅದು ನಮ್ಮ ಆಂಟಿ ಇಂಡಿಯಾ ತಿರುಗಬಾರ್ದು, ಅದು ಹಮ್ ನೇಪಾಳ ಅನ್ನೋದು ಮಾಡ್ತಾ ಇರೋದು ಆಂಟಿ ಇಂಡಿಯಾ ರೈಟ್ ಆಗಿ ತಿರುಗಬಾರ್ದು ಅನ್ನೋದಷ್ಟು ನಾವು ಕೇರ್ ತಗೋಬೇಕಷ್ಟೇ. ಇವಾಗ ನಾವು ಸಣ್ಣಗೆ ನೋಡ್ತಾ ಕೂತ್ಕೋಬೇಕು.
fine fine Sunil.